ಭೂಮಿ ಮೇಲಿನ ಜೀವಿಗಿಂತ ನೀರಿನಲ್ಲಿರುವ ಜೀವಿಗಳು ಹೆಚ್ಚು ಔಷಧ ಗುಣಗಳನ್ನ ಹೊಂದಿರ್ತವೆ. ಇದರಲ್ಲಿ ಸಮುದ್ರ ಸೌತೆ ಕೂಡ ಒಂದಾಗಿದೆ. ಇವುಗಳ ಬೆಲೆ ಕೋಟಿ ಕೋಟಿ ರೂಪಾಯಿ ಆದ್ರೂ ಭಾರತದಲ್ಲಿ ಮಾರಾಟ ಮಾಡುವಂತಿಲ್ಲ. ಸಮುದ್ರ ಸೌತೆ ಸಾಮಾನ್ಯ ಜೀವಿಯಂತೆ ಎಲ್ಲಾ ಕಡೆ ಕಂಡುಬರುವುದಿಲ್ಲ. ಒಂದೆರಡು ಸಿಕ್ಕಿದ್ರೂ ಅದು ಲಕ್ಷಾಂತರ ರೂಪಾಯಿ ಸಂಪಾದನೆಯನ್ನ ಮಾಡುತ್ತೆ. ಇನ್ನು ಇಡೀ ಸಮುದ್ರ ಸೌತೆಗಳಲ್ಲೇ ಜಪಾನ್ ಸಮುದ್ರ ಸೌತೆ ಬಹಳ ವಿಶಿಷ್ಟ. ಇವು ಸೇಮ್ ಟು ಸೇಮ್ ಸೌತೆಕಾಯಿ ಇರುವಂತೆ ಇರೋದ್ರಿಂದ ಇವುಗಳನ್ನ ಸಮುದ್ರ ಸೌತೆ ಅಂತ ಕರೀತಾರೆ. ಬೇರೆ ಜೀವಿಗಳಿಗಿಂತ ಈ ಜೀವಿಗಳಲ್ಲಿ ಅಧಿಕ ಪ್ರಮಾಣದ ಪ್ರೋಟೀನ್ ಹೊಂದಿರ್ತವೆ. ಸಮುದ್ರ ಸೌತೆಗಳ ಚರ್ಮ ಫ್ಯೂಕೋಸಿಲೇಟೆಡ್ ಗ್ಲೈಕೋಸಾಮಿನೋಗ್ಲೈಕನ್ ಎಂಬ ರಾಸಾಯನಿಕವನ್ನ ಹೆಚ್ಚಿಗೆ ಹೊಂದಿರೋದ್ರಿಂದ ಸಂಧಿವಾತ, ಕೀಲು ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡೋದಕ್ಕೆ ಬಳಸಲಾಗುತ್ತೆ. ಯುರೋಪ್ ರಾಷ್ಟ್ರಗಳಲ್ಲಿ ಕ್ಯಾನ್ಸರ್ ಚಿಕಿತ್ಸೆ ಹಾಗೂ ರಕ್ತ ಹೆಪ್ಪುಗಟ್ಟುವಿಕೆಯನ್ನ ತಡೆಗಟ್ಟುವುದಕ್ಕೆ ಬಳಸಲಾಗುತ್ತೆ. ಇನ್ನು ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳಿದ್ರು ಕೂಡ ಭಾರತ ಮಾರುಕಟ್ಟೆ ಇವುಗಳನ್ನ ಮಾರಾಟ ಮಾಡೋದಿಲ್ಲ. ಸಂರಕ್ಷಿತ ಜೀವಿಗಳ ಜಾತಿಗಳ ಪಟ್ಟಿಗೆ ಸೇರಿಸಿರೋದ್ರಿಂದ ಮಾರಾಟ ಮಾಡಿದ್ರೆ ಕಾನೂನು ಬಾಹಿರ. ಇನ್ನು ನೀವು ಯಾವತ್ತಾದ್ರೂ ಸಮುದ್ರ ಸೌತೆಯನ್ನ ನೋಡಿದೀರಾ? ನೋಡಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ.